ಕೆ ಆರ್ ಎಸ್ ಪಾರ್ಟಿ ಅವರು ಮಕ್ಕಳನ್ನ ಗಾಡಿ ಸ್ಕೂಲ್ಗೆ ಬಿಡೋದಕ್ಕೆ ರೂಲ್ಸ್ ಇದೆಯಾ ಅಲ್ಲ ಸರ್ ಈಗ ಆಲ್ಮೋಸ್ಟ್ ಡೈಲಿ ಬರುತ್ತೆ ಅಂತ ನಮಗ್ ಇನ್ಫಾರ್ಮೇಷನ್ ಇದೆ ಇನ್ಫಾರ್ಮೇಷಿಂದ ಬರ್ಬೇಕು ಇದೆ ಅದು ಫೀಸ್ ಕಟ್ಟಲಿಕ್ಕೆ ಗಾಡಿ ಹೌದಾ ನೋಡಿ ಸ್ಕೂಲ್ ಮಕ್ಕಳನ್ನ ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಇದು ಬಿಟ್ಟೋಗ್ತಾ ಇದೆ ಇದು ಒಯ್ ಪೊಲೀಸ್ ಇದು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡ್ಬಂದು ಬಿಟ್ಟೋಗ್ತಾ ಇದೆ ಇದು ಸ್ಕೂಲ್ ಮಕ್ಕಳು ನೋಡಿ ಡೈಲಿ ಡೈಲಿ ಬರುತ್ತೆ ಇದು ಸ್ಕೂಲ್ ಮಕ್ಕಳು ಬಿಟ್ಟವ್ರ ಗಾಡಿ ನೋಡಿ ಲೋಕಿನರೆಲ್ಲ ಮಕ್ಕಳು ಅವರು ಡೈಲಿ ಬಂದುಬಿಟ್ಟು ಹೋಗ್ತಾ ಇದೆ ಸ್ಕೂಲ್ ಮಕ್ಕಳ ಗಾಡಿ ಪೊಲೀಸ್ ಚೀಪು ನೋಡಿ ಈಗೊಂದು ಹುಡುಗಿ ಅಲ್ಲೊಂದು ಇದ್ರ ಹುಡುಗು ಮೂರು ಜನ ಮೂರು ಜನ ಕರ್ಕೊಂಡ್ಬಂದು ಡೈಲಿ ಬಿಟ್ಟು ಇದೆ ನೋಡಿ ಪೊಲೀಸ್ ಚೀಪ್ ಇದು ಡೈಲಿ ಸ್ಕೂಲಿಗೆ ಕರ್ಕೊಂಡ್ಬಂದು ಬಿಟ್ಬಿಟ್ಟು ಹೋಗೋದು ಸ್ಕೂಲ್ ಮಕ್ಕಳಿಗೆ ಸರ್ ಯೂಸ್ ಮಾಡೋಕ್ಕೆ ಕೊಟ್ಟಿರೋದು ಡೈಲಿ ಸರ್ ನನಗೆ ಮಾಹಿತಿ ಬಂದಿದೆ ಡೈಲಿ ಬರ್ತಾ ಇದೆ ಡೈಲಿ ನನಗೆ ಜೆ ಪಿ ನಗರದಿಂದ ಇಂಪ್ರಮೇಷನ್ ಬಂದಿದೆ ಡೈಲಿ ಈ ತರ ಗಾಡಿ ಪೊಲೀಸ್ ಗಾಡಿ ಡೈಲಿ ಸ್ಕೂಲ್ ಮಕ್ಕಳಿಗೆ ಕರ್ಫ್ ಅಂತ ಜೆ ಪಿ ನಗರದಿಂದ ಬಂದಿದೆ ನಮ್ಮ ಮರಾಠಿ ಸರ್ ಹೇಳಿದ್ದಾರೆ ಅದಕ್ಕೆ ಬಂದಿರೋದು ಸರ್ ಯಾರು ಇಲ್ಲಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಈ ತರ ಬಿಡ್ತಾ ಇದ್ದಾರೆ ಅಂತ ಅದು ನಮ್ಮ ರಾಜ್ಯ ಸಮಿತಿಗೆ ಹೋಗಿ ಅವ್ರು ಅಲ್ಲಿಂದ ನಮ್ ಕಂಪ್ಲೇಂಟ್ ಹೇಳಿದ್ರೆ

ಡೈಲಿ ಬರ್ತಾ ಇದೆ ಪೊಲೀಸ್ ಜೀಪ್ ಬಂದು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಸ್ಕೂಲಿಗೆ ಬಿಡೋದು ಕಾ ಇವರಿಗೆ ಗೋ ಗೌರ್ಮೆಂಟ್ ವೆಹಿಕಲ್ಲು ನಮ್ಮ ತೆರಿಗೆ ಕಟ್ಕೊಂಡು ನಾವು ಇವರಿಗೆ ಕೊಡೋದು ಪೊಲೀಸ್ ಚೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡಬೇಕು ಡೈಲಿ ಸ್ಕೂಲ್ ಮಕ್ಕಳು ಕರ್ಕೊಂಬರೋದು ಮನೆಯಿಂದ ಕರ್ಕೊಂಬಂದು ಸ್ಕೂಲಿಗೆ ಬಿಡೋದು ಏನು ರೀ ವ್ಯವಸ್ಥೆ ಇವೆಲ್ಲ ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ ಇಷ್ಟೆಲ್ಲ ಮಾಡಿದ್ರು ನೀವು ತೊಗೊಂಬಂದು ತೊಗೊಂಬಂದು ಅದೇ ಕೆಲಸಗಳು ಮಾಡ್ಕೊಂಡು ಕುತ್ಕೊತಿದೆಯಲ್ಲ ಡೈಲಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡ್ಬರುತ್ತೆ ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳ್ರಪ್ಪ ಅಂತ ಕೊಟ್ಟರೆ ನಾನು ಮಾತಾಡ್ತಾ ಇದ್ದಾರೆ ಚೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ನಾವು ಕೊಟ್ಟರೆ ಇವ್ರು ಇವ್ರ ಮನೆಗೆ ಇವರು ಸ್ಕೂಲ್ಗು ಮಕ್ಕಳನ್ನ ಕರ್ಕೊಂಡ್ಬಂದು ಡೈಲಿ ಡ್ರಾಪ್ ಮಾಡೋದು ಡೈಲಿ ನಮ್ಮ ಮರಾಠಿ ಸಾರು ಮಾತಾಡ್ತಿದ್ದಾರೆ ನಮಗೆ ರಾಜ ಕಮಿಟಿಯಿಂದ ಬಂದಿರೋದ್ರಿಂದ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ ಮರಾಠಿ ಸರ್ಫಾನಲ್ಲಿ ಮಾತಾಡ್ತಿದ್ದಾರೆ ಇದು ರೆಗ್ಯುಲರಾಗಿ ಡೈಲಿ ಬೆಳಿಗ್ಗೆ ಡ್ರಾಪ್ ಪಿಕಪಿಗೆ ಡೈಲಿ ಬರುತ್ತೆ ಜೀಪ್ ಇದು ನಮ್ಮ ತೆರಿಗೆ ಹಣ ನಮ್ಮ ಇದಕ್ಕೆ ಹಾಕೋವಂಥ ಡೀಸಲ್ಲು ನಮ್ಮದು ನಮ್ಮ ಜನತ್ರದು ತೆರಿಗೆ ಹಣದಲ್ಲಿ ಕಟ್ಟೋದು ಇದು स्कूल मत सर निम्स सर नमस्कार के आर एस पार्टी और

ನಮ್ಮ ಇನ್ಫಾರ್ಮೇಷನ್ ಬೇರೆಗೆ ನಾವು ಬಂದಿದ್ದೀವಿ ಅದೊಂದು ನೋಡಿ ಸರ್ ಯಾಕಂದರೆ ಲಾಭಕ್ಕೆ ಕೊಡಿ ಸರ್ ಲಾಭಕ್ಕೆ ಕೊಡಿ ಮಗನೂ ಆ ಸ್ಕೂಲಿಗೆ ಬಿಡೋಕ್ಕೆ ಬಂದರಲ್ಲ ಲಾಭಕ್ಕೆ ಕೊಡಿ ಲಾಭಕ್ಕಿಲ್ವಾ ಯಾಕಿಲ್ಲ ಎಂಟ್ರಿ ಆಗಿರ್ಬೇಕಲ್ಲ ಗಾಡಿ ಎಲ್ಲೆಲ್ಲಿ ಹೋಗುತ್ತೆ ಅಂತ ಆಫೀಸಲ್ಲಿ ಇದೆಯಾ ಆಫೀಸಲ್ಲಿ ಮತ್ತೆ ನೀವು ಗಾಡಿ ಇಲ್ಲೇ ಇಳ್ಬಿಟ್ಟು ನೀವು ಯಾರು ಅಂತ ಗೊತ್ತಾಗಿಲ್ಲ ಅಲ್ಲ ನೀವು ಯಾರು ಅಂತ ಗೊತ್ತಾಗಿಲ್ಲ ದೇವೇಂದ್ರಪ್ಪ ಯಾವ ಸ್ಟೇಷನಲ್ಲಿ ಬಂದಿದೆ નિશ ગાડી નિયે ગાડી